ಶಿವಮೊಗ್ಗ ನಗರದ ಹೊರವಲಯ ಅಬ್ಬಲಗೆರೆ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಕಟ್ಟಡವು ವರ್ಷದಿಂದ ವರ್ಷಕ್ಕೆ ಶಿಥಿಲಾವಸ್ಥೆಗೆ ಬರಲಾರಂಭಿಸಿದೆ. ಹಲವೆಡೆ ಕಟ್ಟಡದ ಗೋಡೆ ಬಿರುಕು ಬಿಟ್ಟಿದೆ. ಕೆಂಪು ಹಂಚಿನ ಮೇಲ್ಛಾವಣಿಯು ಹಾಳಾಗುತ್ತಿದ್ದು, ಗೆದ್ದಲು ಹಿಡಿಯುತ್ತಿದೆ ಎಂದು ಸ್ಥಳೀಯರು ದೂರಿದ್ದಾರೆ. ಸದರಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರೂ ಆದ ಅಬ್ಬಲಗೆರೆ ಗ್ರಾಮದ ಮುಖಂಡ ಗೋಪಿ ಅವರು ಮಾತನಾಡಿ, ಅಬ್ಬಲಗೆರೆ ಗ್ರಾಮದಲ್ಲಿರುವ ಸರ್ಕಾರಿ ಶಾಲಾ ಕಟ್ಟಡವನ್ನು 1947ರಲ್ಲಿ ನಿರ್ಮಿಸಲಾಗಿತ್ತು. ಆದರೆ ಅಂದಿನಿಂದ ಇಂದಿನವರೆಗೂ ಅದೇ ಕಟ್ಟಡದಲ್ಲಿ ಮಕ್ಕಳಿಗೆ ಪಾಠ ಪ್ರವಚನ ನಡೆಸಲಾಗುತ್ತಿದೆ. ಪ್ರಸ್ತುತ ಕೆಂಪು ಹಂಚಿನ ಮರದ ಮೇಲ್ಛಾವಣಿಯು ಗೆದ್ದಲು ಹಿಡಿಯುತ್ತಿದೆ. ಕೆಲವೆಡೆ ಮೇಲ್ಛಾವಣಿ ಕಳಚಿ ಬಿದ್ದಿದೆ. ಗೋಡೆಗಳು ಬಿರುಕು ಬಿಡುತ್ತಿವೆ ಎಂದು ತಿಳಿಸಿದ್ದಾರೆ. ಹೊಸ ಕಟ್ಟಡ ನಿರ್ಮಾಣ ಮಾಡಬೇಕಾದ ತುರ್ತು ಅನಿವಾರ್ಯತೆ ಇದೆ. ಬಿಸಿಯೂಟ ಕೊಠಡಿಯು ಹಾಳಾಗಿದ್ದು, ಬೇರೆ ಕೊಠಡಿಯಲ್ಲಿ ಅಡುಗೆ ತಯಾರಿ ಮಾಡಲಾಗುತ್ತಿದೆ. ಆಂಗ್ಲ ಮಾಧ್ಯಮ ಆರಂಭವಾಗಿರುವುದರಿಂದ ಸುತ್ತಮುತ್ತಲಿನ ಗ್ರಾಮಗಳಿಂದ ಮಕ್ಕಳು ಶಾಲೆಗೆ ಸೇರ್ಪಡೆಯಾಗುತ್ತಿದ್ದಾರೆ. ಈ ಕಾರಣದಿಂದ ಸುಸಜ್ಜಿತ ಹಾಗೂ ಸಕಲ ಸೌಲಭ್ಯ ಒಳಗೊಂಡ ಕಟ್ಟಡ ನಿರ್ಮಾಣಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳಬೇಕಾಗಿದೆ. ಜಿಲ್ಲೆಯವರೇ ಆದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಈ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಬೇಕಾಗಿದೆ ಎಂದು ಗೋಪಿ ಅವರು ಮನವಿ ಮಾಡುತ್ತಾರೆ.
ನನ್ನ ಹೆಸರು ಗೋಪಿ ಅಂತೇಳಿ, ಅಬ್ಬಲಗೆರೆ ಗ್ರಾಮದವರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಬ್ಬಲಗೆರೆ SDMC ಅಧ್ಯಕ್ಷರು. ಇಲ್ಲಿ 1947ರಿಂದ ಶಾಲೆ ಆರಂಭವಾಗಿ ಸುಮಾರು 70 ವರ್ಷ, 73 ವರ್ಷ ಕಳೆದು ಹೋಗಿದೆ. 73 ವರ್ಷದಿಂದ ಸತತವಾಗಿ 3 ಕಟ್ಟಡಗಳು ಅದೇ ರೀತಿಯಲ್ಲಿ ಕಟ್ಟಡಗಳಿದ್ದಾವೆ. ಆಲ್ಮೋಸ್ಟ್ ಸುಮಾರು ಕಟ್ಟಡಗಳು ಶೀತಲಗೊಂಡಿದ್ದಾವೆ, ಗೆದ್ಲು ಹಿಡಿದಿದ್ದಾವೆ. ಸ್ಟ್ರೆಂತು 120ರಿಂದ 125 ಸ್ಟ್ರೆಂತ್ ಇದೆ. 8 ಜನ ಸಿಬ್ಬಂದಿ ಇದ್ದಾರೆ. ಯಾವುದೇ ರೀತಿ ಕೊರತೆ ಇಲ್ಲ, ಸಿಬ್ಬಂದಿ ಕೊರತೆ ಇಲ್ಲ, ಏನಿಲ್ಲ. ಕಟ್ಟಡಗಳು ತುಂಬ ಶೀತಲವಾಗಿ ಹಾಳಾಗಿದ್ದಾವೆ. ದಯವಿಟ್ಟು ಇದರ ಬಗ್ಗೆ ಅಧಿಕಾರಿಗಳು, ಮೇಲ್ವರ್ಗದವರು ಗಮನ ಹರಿಸಿ ಶಾಲೆ ಅಭಿವೃದ್ಧಿಗೆ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತೇವೆ. ಇಲ್ಲಿ ಹೊರವಲಯದಿಂದ ಸುಮಾರು ಕುಂಚನಹಳ್ಳಿ, ಕಲ್ಲಾಪುರ, ಕೊಲಗಂಗೂರು ಗ್ರಾಮದಿಂದ ಸುಮಾರು ಮಕ್ಕಳು ಬರ್ತಾಯಿದ್ದಾವೆ. ನಾವು ಲಾಸ್ಟ್ ಇಯರಿಂದ ಆಂಗ್ಲ ಮಾಧ್ಯಮ ಪ್ರಾರಂಭ ಮಾಡಿದ್ದೀವಿ. 2 ವರ್ಷದಿಂದ ಆಂಗ್ಲ ಮಾಧ್ಯಮ ಪ್ರಾರಂಭವಾಗಿದೆ. ಅದಕ್ಕೂ ಸಿಬ್ಬಂದಿ ಸಹಕಾರ ಇರೋದ್ರಿಂದ ಮತ್ತು ಇದು ಮುಖ್ಯವಾಗಿ ಇಲ್ಲಿ ಕಟ್ಟಡ ಶೀತಲವಾಗಿರೋದ್ರಿಂದ ಮುಖ್ಯ ಕಾರಣ. ಮತ್ತು ಸಿಟಿ ನಗರ ವ್ಯಾಪ್ತಿಯ ಹತ್ತಿರವಾದ ಪ್ರದೇಶ ಅಬ್ಬಲಗೆರೆ ಗ್ರಾಮ, ಸವಳಂಗ ಮುಖ್ಯ ರಸ್ತೆಯಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿ ಅಭಿವೃದ್ಧಿ ನಡೆಸ್ಕೊಡ್ಬೇಕಾಗಿ, ಅದನ್ನು ಅಭಿವೃದ್ಧಿ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾರೆ. ದಯಮಾಡಿ ಶಿಕ್ಷಣ ಸಚಿವರು ಶಿವಮೊಗ್ಗ ಜಿಲ್ಲೆಯವರೇ ಆಗಿರೋದ್ರಿಂದ ಇದೇ ದಾರಿಲಿ ಸವಳಂಗ ರಸ್ತೆಯಲ್ಲಿ ಹಾದು ಹೋಗೋದ್ರಿಂದ ನಮ್ಮ ಶಾಲೆಗೆ ಗಮನ ಹರಿಸಿ ಮುಂದಿನ ದಿನಗಳಲ್ಲಿ ಶಾಲೆ ಅಭಿವೃದ್ಧಿ ಪಡಿಸ್ಕೊಡೋಕ್ಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.